ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪಲಾವ್ನು ಕೂಡ ಮಾಡ್ತಾಯಿದ್ದೆ.
Our hearts beat to the city streets.
ಸಿಂಪಲ್ಲಾಗಿ ಪಲಾವ್ನ ಮಾಡಿಕೊಂಡೆ ಅಷ್ಟೇ. ಈ ಮೆಣಸಿನ್ಕಾಯಿ ಹುರಿಯೋದಂದರೆ ನನಗೆ ತುಂಬ ಅಂದರೆ ತುಂಬ ಭಯ ಅಂತ ಹೇಳಬಹುದು.
We began to feel the fire. We rise like tall buildings as the chemicals, they take us higher.
Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ಶೂಟ್ ಮಾಡ್ತಾ ಹೋಗ್ತೀನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ನಾನು ಮಾಡೋ ವಿಡಿಯೋಗಳೆಲ್ಲ ಎರಡು ದಿನದ ವಿಡಿಯೋಗಳಿರುತ್ತೆ. ಎರಡು ದಿನ ಏನೇನಾಗಿರುತ್ತೋ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಅದನ್ನು ಶೇರ್ ಮಾಡ್ತೀನಿ ಅಷ್ಟೇ. ಡೈಲಿ ಲಾಗ್ಸ್ ಏನು ಇರೋದಿಲ್ಲ, ಎರಡು ಟೂ ಡೇಸ್ ಇರುತ್ತೆ ಒಟ್ಟು. ನಾನು ಎರಡು ದಿನಕ್ಕೊಂದು ವಿಡಿಯೋನ ಹಾಕ್ತೀನಲ್ವ ಡೈಲಿ ಲಾಗ್ನ, ಎರಡು ದಿನದ ಲಾಗ್ ಇರುತ್ತೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಏಳು ಗಂಟೆಗೆ ಎದ್ದಿದ್ದೆ. ಎದ್ಬಿಟ್ಟು ಎಲ್ಲ ಕಸ ಗುಡಿಸಿದ್ದಾಯಿತು, ಮನೇನ ಒರೆಸ್ಕೊಂಡಿದ್ದಾಯಿತು. ಶುಕ್ರವಾರ ಅಲ್ವಾ, ಶುಕ್ರವಾರ ಎಲ್ಲ ಮನೇನೂ ಕೂಡ ಒರೆಸ್ಕೊಂಡಿದ್ದಾಯಿತು. ಒರೆಸ್ಕೊಂಬಿಟ್ಟು ಪಾತ್ರೆನೆಲ್ಲ ತೊಳೆದಿದ್ದು ಆಯಿತು. ಎಲ್ಲ ತೊಳೆದ್ಬಿಟ್ಟು ಇವಾಗ ಸ್ನಾನನೂ ಕೂಡ ಮಾಡಿದೆ. ಸ್ನಾನನ ಮಾಡಿಬಿಟ್ಟು ಬಂದು ಪೂಜೆ ಕೂಡ ಎಲ್ಲನೂ ಮುಗೀತು. ಪೂಜೆ ಮಾಡಿದ್ದು ಕೂಡ ಆಯಿತು. ಇವತ್ತು ಪಲಾವ್ ಮಾಡಿದ್ರಾಯಿತು ಅಂತ ಮಾಡಿದ್ದೀನಿ. ಪಲಾವ್ ಮಾಡೋದಕ್ಕೆ ಎಲ್ಲ ತರಕಾರಿನೂ ಕೂಡ ಹೆರ್ಚಿಟ್ಕೋಬೇಕು. ನನ್ನ ಮಗನೂ ಇನ್ನೂ ಮಲ್ಕೊಂಡಿದ್ದ, ನನ್ನ ಮಗಳು ಮಲ್ಕೊಂಡಿದ್ಲು. ಅವರಿಬ್ಬರು ಮಲ್ಕೊಂಡಾಗನೇ ನಾನು ಎಲ್ಲನೂ ಆಲ್ಮೋಸ್ಟ್ ಅರ್ಧ ಕೆಲಸನ ಮುಗಿಸ್ಬಿಟ್ಟಿರ್ತೀನಿ ಬೆಳಗ್ಗೆದ್ದು. ಅವ್ರು ಎದ್ಬಿಟ್ರೆ ನನಗೆ ಆಲ್ಮೋಸ್ಟ್ ಏನು ಕೆಲಸನೂ ಮಾಡೋದಕ್ಕೆ ಬಿಡೋದಿಲ್ಲ, ಅವ್ರದ್ದೇ ಮಾಡೋದಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ಬೇಗ ಎದ್ದಾಗೆಲ್ಲ ನಾನು ಬೇಗ ಬೇಗನೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಡ್ತೀನಿ. ಹಾಗಿದ್ರೆ ಅವ್ರು ಎದ್ದಾಗೂ ನನಗೆ ಏನು ಬೇಜಾರು ಅನಿಸೋದಿಲ್ಲ ಅಲ್ವಾ, ಏನು ಹೆವಿ ಅನಿಸೋದಿಲ್ಲ, ಅದಕ್ಕೋಸ್ಕರನೇ. ಬನ್ನಿ ಇವತ್ತಿನ ಲಾಗ್ನ ಶುರು ಮಾಡೋಣ, ಯಾವ ರೀತಿಯಾಗಿ ಹೋಗುತ್ತೆ ನೋಡೋಣ. ಇವಾಗ ಎಲ್ಲ ತರಕಾರಿನೂ ಕೂಡ ಹೆರ್ಚ್ಕೊಂಡಿದ್ದಾಯಿತು. ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ, ಬೀನ್ಸ್ ಮತ್ತು ಕ್ಯಾರೆಟ್, ಬೀಟ್ರೂಟ್ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ರಾಯ್ತಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರು ಮತ್ತು ಸಿಂಪಲ್ಲಾಗಿ ಈರುಳ್ಳಿನ ಈರುಳ್ಳಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಸಿಂಪಲ್ಲಾಗಿ ರಾಯ್ತಾನೂ ಕೂಡ ಮಾಡ್ಕೋತಾ ಇದ್ದೀನಿ. ಒಂದು ಹಾಫ್ ಲೆಮನ್ನು ಕೂಡ ತೊಗೊಂಡಿದ್ದೀನಿ. ಜಿಂಜರ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನೀವು ತೊಗೊಂಡ್ರು ತೊಗೋಬೋದು, ನನ್ನ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ಇವಾಗ ನೋಡಿ, ಒಂದು ಕುಕ್ಕರ್ನ ತೊಗೊಂಡ್ಬಿಟ್ಟು ಅದಕ್ಕೆ ಇವಾಗ ಶೇಂಗಾ, ಪಲಾವ್ಗೆ ಏನೇನು ಹಾಕ್ತೀವೋ ಆ ಸ್ಪೈಸಸ್ನೆಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ಎಲ್ಲನೂ ಹೆರ್ಚಿಟ್ಕೊಂಡಿದ್ವಲ್ವ ತರಕಾರಿನ, ಆ ತರಕಾರಿನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಬೇಯೋವರೆಗೂ ಅದನ್ನು ಕೈ ಆಡಿಸ್ಬೇಕು. ಕೈ ಆಡಿಸಿದ ಮೇಲೆ ಇವಾಗ ಅಕ್ಕಿನ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ತೊಳೆದಿಟ್ಕೊಂಡಿದ್ದೆ, ನೆನೆಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಎಲ್ಲ ಮಸಾಲಾನೂ ಕೂಡ ಹೇರ್ಕೊ ಹೀರ್ಕೊಳ್ಬೇಕಲ್ವ, ಅದಕ್ಕೋಸ್ಕರನೇ. ಆಮೇಲೆ ನೀರನ್ನು ಸೇರಿಸ್ಬಿಟ್ಟು ಉಪ್ಪು ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಸೇರಿಸಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಇಷ್ಟೇ ನೋಡಿ, ಇದು ಪಲಾವ್ ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಪಲಾವು ಕೂಡ ರೆಡಿ ಆಗ್ತಾ ಇದೆ. ಸೈಡಲ್ಲಿ ಇಟ್ಟಿದ್ದೀನಿ, ಅದು ಕೂಗ್ತಾ ಇದೆ, ಅದರ ಅವಾಜ್ಗೋಸ್ಕರನೇ ನಾನು ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಮಾತಾಡ್ತಾ ಇದ್ದೆ ನಿಮ್ಮ ಜೊತೆ, ಆದರೂ ಕೂಡ ವಾಯ್ಸ್ ಓವರ್ ಏನು ಕೇಳ್ತಾನೆ ಇದ್ದಿದ್ದಿಲ್ಲ ನಾನು ಮಾತಾಡಿರೋದು ಈ ಕುಕ್ಕರ್ ಸೌಂಡಲ್ಲಿ. ಅದಕ್ಕೋಸ್ಕರ ಇವಾಗ ವಾಯ್ಸ್ ಓವರ್ನು ಕೂಡ ಕೊಡ್ತಾ ಇದ್ದೀನಿ. ಪಿಂಪಲ್ಸು ಕೂಡ ಜಾಸ್ತಿ ಆಗ್ತಾಯಿದೆ ನನಗೆ, ಯಾಕೆ ಆಗ್ತಿದೆ ಅನ್ನೋ ಗೊತ್ತಿಲ್ಲ, ಹೀಟ್ ಆಗಿಬಿಟ್ಟಿದೆ ಅನಿಸುತ್ತೆ ಮೇ ಬಿ. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಕೂಡ ಎಳ್ನೀರ ಒಡೆದಿಟ್ಟಿದ್ರು. ಎಳ್ನೀರ ಒಡೆದಿಟ್ಬಿಟ್ಟು ಅವ್ರು ಹೊರಗಡೆ ಹೋಗಿದ್ರು. ನನ್ನ ಮಗನೂ ಎದ್ದು ಇನ್ನೂ ಮಲ್ಕೊಂಡಿದ್ದ, ಅವನು ಅವನು ಕೂಡ ಕರ್ಕೊಂಡು ಹೋಗ್ತಾರೆ. ಅವ್ನು ಎದ್ನಂದರೆ ಅವ್ನು ಹಾಲು ತೊಗೊಂಬರಕ್ಕೆ ಅವನು ಕೂಡ ಕರ್ಕೊಂಡು ಹೋಗ್ತಾರೆ. ಇವಾಗ ರೈಸ್ನು ಕೂಡ ರೆಡಿ ಆಯಿತು. ಈ ಕಡೆ ಎಳ್ನೀರು ಕೂಡ ಒಡೆದಿಟ್ಟಿದ್ರಲ್ವ, ಅದನ್ನು ಕೂಡ ಕುಡಿತಾ ಇದ್ದೆ. ಹಾಗೆ ಕುಡಿತಾ ಕುಡಿತಾನೆ ಪಲಾವನ್ನು ಕೂಡ ರೆಡಿ ಮಾಡಿಕೊಂಡೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು ಸೈಡ್ ಬೈ ಸೈಡ್. ಇವಾಗ ಹೊರಗಡೆನೂ ಕೂಡ ಸ್ವಲ್ಪ ಬಟ್ಟೆನೂ ಕೂಡ ಹಾಸಿಗೆನೂ ಕೂಡ ಒಣ ಹಾಕಿದ್ದೆ. ಬೆಳಗ್ಗೆನೇ ತೊಳೆದಿದ್ದೆ ಅವೆರಡು ಹಾಸಿಗೆನ, ತೊಳೆದ್ಬಿಟ್ಟು ಒಣಹಾಕಿದ್ದೆ. ನೋಡ್ಬೋದು ನಮ್ಮ ಮನೆಯಿಂದ ತುಂಬ ಗಿಡ ಆಗಿರೋದ್ರಿಂದ ಸೊಳ್ಳೆನೂ ಕೂಡ ತುಂಬ ಜಾಸ್ತಿಯಾಗಿ ಬರ್ತಾ ಇದೆ ಅಂತಲೂ ಹೇಳ್ಬಹುದು. ಸೊಳ್ಳೆ ಪರದೆ ಬಡಿಯೋಕ್ಕೂ ಕೂಡ ಆಗ್ತಾಯಿಲ್ಲ, ಯಾಕಂದರೆ ಹೊರಗಡೆ ಕಿಟಕಿ ಬಡಿಸಿರೋದ್ರಿಂದ ಹೊರಗಡೆ ಬಡ್ಸೋಕ್ಕೂ ಆಗೋದಿಲ್ಲ, ಒಳಗಡೆನೂ ಬಡ್ಸೋಕ್ಕಾಗೋದಿಲ್ಲ. ಯಾಕಪ್ಪ ಅಂದರೆ ಒಳಗಡೆ ಕಿಟಕಿನೇ ತೆಗಿಯೋಕ್ಕೆ ಬರಲ್ಲಲ್ವ, ಅದಕ್ಕೋಸ್ಕರ ಒಳಗಡೆನೂ ಕೂಡ ಬಡ್ಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹಾಗೆ ಫ್ರೀ ಆಗಿರೋದ್ರಿಂದ ಸೊಳ್ಳೆನೂ ಕೂಡ ಸ್ವಲ್ಪ ಬರ್ತಾ ಇದೆ. ಇವಾಗ ಹಸಿರು ಜಾಸ್ತಿ ಆಯ್ತಲ್ವ, ಸೊಳ್ಳೆನೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ ಬಿಸಿಲು ಕೂಡ ಎಂಟೂವರೆಗೆ ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ ಅಂತ, ತುಂಬ ಜೋರಾಗಿ ಕೂಡ ಬಿಸಿಲು ಬಿದ್ದಿತ್ತು. ನನ್ನ ಮಗನೂ ಕೂಡ ಹೊರಗಡೆ ಹೋಗಿಬಿಟ್ಟು ಬಂದ. ಇವಾಗ ಅವನಿಗೆ ಕೂಡ ಬ್ರೇಕ್ಫಾಸ್ಟ್ನ ಮಾಡಿಸ್ಬೇಕು. ಇವಾಗ ನೋಡಿ ಯಾವ ಥರ ಮುದ್ದಾಗಿ ಟಿ ವಿ ನೋಡ್ತಾ ಕೂಂತಿದ್ದ. ಅವನಿಗೆ ಕಾಡ್ಸೋದಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಂದರೆ ಹಾಗೆ ಅಲ್ವಾ, ಮುದ್ದು ಮುದ್ದಾಗಿ ಮಾಡ್ತಾ ಕೂತಿರ್ತಾರೆ. ಸುಮ್ಮನೆ ಕೂತ್ರು ಕೂಡ ನಾನು ಕಾಡಿಸ್ತಾನೆ ಇರ್ತೀನಿ ಅವನಿಗೆ. ಅವ್ನ ತುಟಿನ ಇದು ಮಾಡೋದು, ಅವ್ನ ಗಲ್ಲ ಹಿಚ್ಕೋದು, ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ಅವನು ಸುಮ್ಮನೆ ಟಿ ವಿ ನೋಡ್ತಾ ಇರ್ತಾನೆ, ಹಾಗೆ ಏನೂ ರಿಯಾಕ್ಟ್ ಮಾಡೋದಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದರೆ ನನಗೆ ಏನೇನು ಮಾಡಿರ್ತೀನಿ ನಾನೆಲ್ಲನೂ ಕೂಡ ನನಗೆ ಮಾಡ್ತಾನೆ ಬಂದುಬಿಟ್ಟು, ಅಷ್ಟು ತುಂಟ ಇದ್ದಾನೆ ಅಂತಲೂ ಹೇಳ್ಬಹುದು. ಅವನಿಗೆಲ್ಲ ಇವಾಗ ಬ್ರೇಕ್ಫಾಸ್ಟು ಮಾಡಿದ್ದಾಯಿತು. ನನ್ನ ಮಕ್ಕಳು ಮಗಳು ಮಾಡಿದ್ಲು ಬ್ರೇಕ್ಫಾಸ್ಟ್, ನನ್ನ ಹಸ್ಬೆಂಡು ಮಾಡಿಬಿಟ್ಟು ಆಫೀಸ್ಗೆ ಹೋದರು, ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ಇವಾಗ ಮಧ್ಯಾಹ್ನದ ಅಡುಗೆಗೋಸ್ಕರ ಸ್ವಲ್ಪ ಮೆಣ್ಸಿಕಾಯಿನ ಫ್ರೈ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಕೇಳ್ತಾಯಿದ್ರು, ಎಳಿ ಮೆಣ್ಸಿಕಾಯಿ ಇರುತ್ತಲ್ವ, ಆ ಮೆಣ್ಸಿಕಾಯಿನ ತೊಗೊಂಡು ಬಂದಿದ್ದರು. ಫ್ರೈ ಮಾಡಿ ಉಪ್ಪು ಹಚ್ಚಿದರೆ ತುಂಬ ಟೇಸ್ಟಿ ಆಗಿರುತ್ತೆ, ಅದಕ್ಕೆ ಫ್ರೈ ಮಾಡು ಅಂತಲೂ ಹೇಳಿದರು. ಎಷ್ಟು ದೂರ ನಿಂತು ಫ್ರೈ ಮಾಡ್ತಿದ್ದೆ ನೋಡ್ಬೋದು ನೀವು, ಅದು ಚಿಟ್ ಸಿಡಿಯುತ್ತಲ್ವ, ಅದು ತುಂಬ ಅಂದರೆ ತುಂಬ ನನಗೆ ಭಯ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅಷ್ಟು ದೂರ ನಿಂತ್ಕೊಂಡು ಮಾಡ್ತಾಯಿದ್ದೆ. ಇವಾಗ ಬೇಳೆ ಸಾಂಬಾರನ್ನು ಕೂಡ ರೆಡಿ ಮಾಡಿಟ್ಕೊಂಡೆ, ಹಾಗೆ ಅನ್ನನೂ ಕೂಡ ಇಟ್ಟಿದ್ದೆ. ಇವಾಗ ಈ ಕಡೆ ಚಪಾತಿ ಹಿಟ್ಟು ಕೂಡ ನಾದ್ಬಿಟ್ಟಿದ್ದು ಇಟ್ಟಿದ್ದೆ ಚಪಾತಿನ ಮಾಡಬೇಕಂತ. ನಾಳೆ ದೋಸೆನೂ ಕೂಡ ಮಾಡಿದ್ರಾಯಿತು ಅಂತ.
ಈ ಕಡೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯನ ಕೂಡ ನೆನೆಸಿಟ್ಟಿದ್ದೆ, ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಅಂದರೆ ಸೆವೆನ್ ಸೆವೆನ್ ತರ್ಟಿ ಅಥವಾ ಏಯ್ಟ್ ತರ್ಟಿ ಆಗಿತ್ತು ಅನಿಸುತ್ತೆ ಮೇ ಬಿ. ನಾನು ಪಲಾವ್ ಮಾಡ್ತಿರುವಾಗಲೇ ನೆನೆಸಿಟ್ಟಿದ್ದೆ. ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗಿ ಬಂದುಬಿಟ್ಟು ಅವಳು ಊಟನೂ ಮಾಡಿಬಿಟ್ಟು ಮಲ್ಕೊಂಡಿದ್ಲು. ನೋಡ್ಬೋದು, ಒಂದು ಸೊಳ್ಳೆ ಏನೋ ಬಂದಿತ್ತು, ಆ ಸೊಳ್ಳೆ ಹೆಂಗೆ ಮಾಡ್ತಿದ್ದಾಳೆ ಅಂತ ಮುಖ ತಿಕ್ತಾ ಇದ್ಲು, ಮಲ್ಕೊಂಡಿದ್ಲು ಅವಳು. ಇವಾಗ ದೋಸೆ ಬ್ಯಾಟರ್ನು ಕೂಡ ರೆಡಿ ಮಾಡಿದ್ರಾಯಿತು ಅಂತ ಅಕ್ಕಿನೂ ಕೂಡ ರುಬ್ತಾ ಇದ್ದೆ. ಇವಾಗ ನೋಡಬಹುದು, ಅಕ್ಕಿ ರುಬ್ಬುವಾಗ ನಾನು ಸ್ವಲ್ಪ ಒಂದು ಬಟ್ಲಷ್ಟು ಅವಲಕ್ಕಿನ ನೆನೆ ಇಟ್ಟಿರ್ತೀನಿ. ಅವಲಕ್ಕಿ ಹಾಕಿದರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವಲಕ್ಕಿನೂ ಕೂಡ ನೆನೆಸಿಟ್ಟಿರ್ತೀನಿ. ಅವಲಕ್ಕಿ ಏನಿಲ್ಲ, ಒಂದು ಹತ್ತು ನಿಮಿಷ ನೆನೆಸಿಟ್ರೆ ದಪ್ಪ ಅವಲಕ್ಕಿ ಆದ್ರೂ ಓಕೆ, ಅಥವಾ ತೆಳು ಅವಲಕ್ಕಿ ಬರುತ್ತಲ್ವ ಆ ಅವಲಕ್ಕಿ ಆದ್ರೂ ಓಕೆ, ಚೆನ್ನಾಗಿ ಬರುತ್ತೆ ದೋಸೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟಿದ್ರೆ ಸಾಕು ದೋಸೆ ಮಾಡಲಿಕ್ಕೆ. ಆದರೆ ಇಡ್ಲಿ ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಹಾಕಿದರೂ ಕೂಡ ನಡೆಯುತ್ತೆ. ಇವಾಗ ಇವಾಗ ಎಲ್ಲ ದೋಸೆ ಅಕ್ಕಿನೂ ಕೂಡ ರುಬ್ಕೊಳ್ಳೋಣ. ರುಬ್ಕೊಂಡ್ಮೇಲೆ ಸಿಗ್ತೀನಿ ನಾನು ನಿಮ್ಮ ಜೊತೆ ಮಾತಾಡಲಿಕ್ಕೆ. ಇವಾಗ ಎಲ್ಲ ಅಕ್ಕಿನೂ ಕೂಡ ರುಬ್ಕೊಂಡಿದ್ದಾಯಿತು. ನೋಡ್ಬೋದು, ಇಷ್ಟ ಆಯಿತು. ಅಂದರೆ ಒಂದೂವರೆ ಗ್ಲಾಸಷ್ಟು ನಾನು ಅಕ್ಕಿನ ಹಾಕಿದ್ದೆ. ನಾಲ್ಕು ಜನ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ ನಾನು. ಒನ್ ಟೈಮ್ ಆದರೆ ಸಾಕು ನನಗೆ. ಇವಾಗ ನೈಟ್ ಇದನ್ನು ಬ್ಯಾಟರ್ನ ಹಾಗೆ ಇಡೋದಿಲ್ಲ ನಾನು, ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಕಲಿಸ್ಬಿಟ್ಟಿರ್ತೀನಿ. ಯಾಕಂದರೆ ಬೆಳಗ್ಗೆ ಅನ್ನೋಷ್ಟಿಗೆ ತುಂಬ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ನಾನು ಯಾವಾಗಲೂ ಇದೇ ಥರನಾಗೆ ಮಾಡೋದು. ನೀವು ಯಾವ ರೀತಿಯಾಗಿ ಕಲಸಿಡ್ತೀರಾ ರಾತ್ರಿ ಮಲಗುವಾಗ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಈ ಒಬ್ಬೊಬ್ಬರು ಹಾಗೆ ಇಡ್ತಾರೆ, ನಾನು ಹಾಗೆ ಇಡೋದಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕಲಸಿಟ್ಟುಬಿಟ್ಟಿರ್ತೀನಿ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಉಬ್ಬಿಬಿಟ್ಟು. ಆಮೇಲೆ ಸ್ವಲ್ಪ ಕೈಯಿಂದನೇ ಈ ಥರ ಕಲಿಸ್ಬೇಕು. ಆದಷ್ಟು ಸ್ಪೂನಿಂದ ಕಲಸೋದನ್ನು ಅವಾಯ್ಡ್ ಮಾಡಿ. ಈ ಥರ ಕೈಯಿಂದನೇ ಕಲಸಿದ್ರೆ ಕೈಯಲ್ಲಿರೋ ಹೀಟೆಲ್ಲ ಈ ದೋಸೆ ಬ್ಯಾಟರ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಉಬ್ಬಿ ಸಹಾಯವಾಗುತ್ತೆ ಅಂತ ಹೇಳ್ಬೋದು. ಇಷ್ಟು ಮುಚ್ಚಿಟ್ಬಿಡ್ತೀನಿ ನಾನು. ಮುಚ್ಚಿಟ್ಬಿಟ್ರೆ ಬೆಳಗ್ಗೆನೇ ಎದ್ಮೇಲೆ ನೋಡೋದು ಇದನ್ನು. ನೈಟ್ ಮಲಗುವಾಗ ಇದನ್ನೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ಮಲ್ಕೋತೀನಿ ನಾನು. ಇವಾಗ ಬೆಳಗ್ಗೆ ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ದೋಸೆ ಬ್ಯಾಟರ್. ಆದಷ್ಟು ಉಪ್ಪನ್ನು ಸ್ವಲ್ಪ ಹಾಕಿ, ಉಪ್ಪು ಸ್ವಲ್ಪ ಹಾಕಿಬಿಟ್ಟು ಕಲಸಿಟ್ಬಿಟ್ರೆ ಸಾಕು, ಜಾಸ್ತಿ ಹಾಕೋದೇನು ಬೇಡ. ನೀವು ದೋಸೆ ಹಾಕುವಾಗ ಉಪ್ಪು ಎಷ್ಟು ಬೇಕು ರುಚಿಗೆ ನೋಡಿಬಿಟ್ಟು ಆವಾಗ ಉಪ್ಪನ್ನು ಸೇರಿಸ್ಕೋಬಹುದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೈಟ್ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಇಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಹೇಳ್ಬಹುದು. ನಾವು ಬೆಳಗ್ಗೆನೇ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ನನಗೆ ಅನಿಸೋ ಮಟ್ಟಿಗೆ. ನಾನು ಯಾವಾಗಲೂ ನೈಟೇ ಹಾಕ್ಬಿಟ್ಟು ಮಲ್ಕೊಳ್ಳೋದು. ಬೆಳಗ್ಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋತೀನಿ. ನೈಟ್ ಸ್ವಲ್ಪ ಸೇರಿಸ್ಬಿಟ್ಟು ಮಲಗಿರ್ತೀನಿ. ಇವಾಗ ದೋಸೆ ಮಾಡುವಾಗ ಸ್ವಲ್ಪ ಸಕ್ಕರೆನೂ ಕೂಡ ಸೇರಿಸ್ತೀನಿ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಸಕ್ಕರೆನೂ ಸೇರಿಸ್ಬಿಟ್ಟು ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬಹುದು. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ದೋಸೆನ ಮಾಡ್ಕೊಳ್ಳೋದು ಅಷ್ಟೇ. ಇವಾಗ ನೋಡಿ ನೈಟ್ನು ಕೂಡ ಸ್ವಲ್ಪ ಹಾಲು ಜಾಸ್ತಿ ಇತ್ತು, ಮೊಸರನ್ನು ಕೂಡ ಹೆಪ್ಪ ಹಾಕಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಹೆತ್ತಿದೆ ಅಂತ. ನಾನು ಆದಷ್ಟು ಮನೆಯಲ್ಲೇ ಮಾಡ್ಕೋತೀನಿ, ಮೊಸರು ಅದು ಆಗಬಹುದು, ಮಜ್ಜಿಗೆ ಆಗಬಹುದು, ಎಲ್ಲನೂ ಕೊಂಡು ತರೋದಿಲ್ಲ.
ಇವಾಗ ದೋಸೆ ಜೊತೆಗೆ ಬಟೇಟೊ ಪಲ್ಯ ಮಾಡಿದ್ರಾಯ್ತು ಅಂತ ಬಟೇಟೋನು ಕೂಡ ನೆನೆ ಹಾಕಬೇಕು, ಅಂದರೆ ಕುದಿಯೋಕೆ ಹಾಕಬೇಕು ಅಂತ ತಗೋತಾ ಇದ್ದೀನಿ ನೋಡಿ. ಮೂರು ಬಟಾಟೆ ಆದರೆ ಸಾಕು ನಮಗೆ, ಒನ್ ಟೈಮ್ ಆದರೆ ಸಾಕು, ಎರಡು ಟೈಮ್ ಅದೇ ತಿನ್ನೋದಿಲ್ಲ ನಾವು. ಮಧ್ಯಾಹ್ನಕ್ಕೋಸ್ಕರ ಇದು ಮಾಡ್ಕೊ ಏನು ಅಂತಾರೆ ಎಣ್ಗಾಯಿ ಪಲ್ಯ ಮಾಡಿದ್ರಾಯ್ತು ಅಂತ ಮಾಡಿದ್ದೀನಿ. ಮಾರ್ನಿಂಗ್ ಅಷ್ಟೇ ದೋಸೆ ಜೊತೆ ಆದರೆ ಸಾಕು. ಇವಾಗ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದನ್ನು ಕುಕ್ಕರಲ್ಲಿ ಒಂದು ಮೂರರಿಂದ ನಾಲ್ಕು ವಿಶಿಲ್ನ ಹೊಡೆಸ್ಕೋತೀನಿ. ಅಷ್ಟರಲ್ಲಿ ರೆಡಿ ಆಗಿಬಿಡುತ್ತೆ, ಕುದ್ದಿರುತ್ತೆ. ಅಷ್ಟರಲ್ಲಿ ನಾನು ಎಲ್ಲ ಏನಂತಾರೆ ತರಕಾರಿಗಳನ್ನೆಲ್ಲ ಹೆರ್ಚ್ಕೊಂಡ್ಬಿಡ್ತೀನಿ. ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿನ ಒಗ್ಗರಣೆ ಹಾಕೋದಿಕ್ಕೆ. ಇವಾಗ ನೋಡಿ, ಅಂದರೆ ನಾನು ತೊಳೆಯೋದಕ್ಕೆ ಅಷ್ಟೇ ಬರುತ್ತಲ್ವ ಟ್ಯಾಪ್ ವಾಟರ್, ಅದನ್ನು ಯೂಸ್ ಮಾಡ್ತೀನಿ. ನೆನೆ ಹಾಕೋ ಕುದಿಯೋಕೆ ಹಾಕೋದಕ್ಕೆ ನಾನು ಫಿಲ್ಟ್ರ್ ವಾಟರ್ನೇ ಯೂಸ್ ಮಾಡೋದು. ಅದು ಯಾವ ಯಾವ ನೀರು ಬಂದಿರುತ್ತೋ ಹೆಂಗಿರುತ್ತೋ ಗೊತ್ತಿರಲ್ಲಲ್ವ, ಅದಕ್ಕೋಸ್ಕರ ನಾನು ತೊಳೆಯೋದಕ್ಕಷ್ಟೇ ಯೂಸ್ ಮಾಡೋದು ಅದನ್ನು. ಅಡುಗೆಗೆಲ್ಲನೂ ಕೂಡ ಫಿಲ್ಟ್ರ್ ವಾಟರ್ನೇ ಯೂಸ್ ಮಾಡ್ತೀನಿ ನಾನು. ಇವಾಗ ಆಲೂಗಡ್ಡೆನೂ ಕೂಡ ನೆ ಕುದಿಯೋಕೆ ಹಾಕೋಣ. ಕುದಿಯೋಕೆ ಹಾಕಿಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ ನಾನು. ಬಟಾಟನೂ ಕುದ್ದಿದ್ದಾಯಿತು. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಒಗ್ಗರಣೆಗೆ ಏನಿಲ್ಲ, ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ ಹಾಕಿ ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಹೆರ್ಚಿಟ್ಕೊಂಡಿರ್ತೀವಲ್ವ, ಈ ಥರ ಉದ್ದಿನ ಉದ್ದುದ್ದನಾಗಿ ಹೆರ್ಚಿಟ್ಕೊಂಡಿದ್ದೆ. ಹೆರ್ಚ್ಬಿಟ್ಟು ಉಪ್ಪು ಉಪ್ಪು ಮತ್ತು ಸಕ್ಕರೆನ ಸ್ವಲ್ಪ ಸಕ್ಕರೆನ ಸೇರಿಸ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆನ ಸೇರಿಸ್ಬಿಟ್ಟು ಆಮೇಲೆ ಬೆಂದಿರೋ ಆಲೂಗಡ್ಡೆನ ಸೇರಿಸ್ಬಿಟ್ರೆ ಬಟಾಟೆ ಪಲ್ಯನೂ ಕೂಡ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಇಷ್ಟೇ ನಾನು ಮಾಡ್ಕೊಳ್ಳೋದು. ಅಂದರೆ ನಿಮಗೆ ಬೇಕಂದರೆ ಕಡಲೆಬೇಳೆ, ಏನಂತಾರೆ ಉದ್ದಿನ ಬೇಳೆನೂ ಕೂಡ ಸೇರಿಸ್ಕೋಬೋದು. ಮಕ್ಕಳಿರೋದ್ರಿಂದ ಅವ್ರಿಗೆಲ್ಲ ಹಲ್ಲು ಹಲ್ಲಿಗೆ ಬರೋದಿಲ್ಲ ಅಲ್ವ, ಅದಕ್ಕೋಸ್ಕರ ಸೇರಿಸೋದಿಲ್ಲ ನಾನು. ಇವಾಗ ನೋಡಿ ಮಾರ್ನಿಂಗ್ ಕೂಡ ಒಂದು ಕೋಗಿಲೆ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಅಂತ. ಅದ್ರ ಜೊತೆ ಕೊಕೊನಟ್ ಚಟ್ನಿನೂ ಕೂಡ ಮಾಡಿದ್ದೆ. ಚಟ್ನಿ ಮತ್ತು ಪಲ್ಯ ದೋಸಾನು ಕೂಡ ರೆಡಿ ಆಗ್ತಾ ಇತ್ತು. ನನ್ನ ಮಗಳಿಗೆ ಹಾಕ್ಕೊಡ್ತಾ ಇದ್ದೆ, ನನ್ನ ಮಗಳಿಗೆ ಮತ್ತು ನನ್ನ ಮಗನಿಗೆ. ಅವ್ರು ಬೇಗನೆ ಮಾಡಿಬಿಡ್ತಾರೆ, eight thirty nine thirty eight thirty nine o'clock ಅನ್ನೋದಕ್ಕೆ ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟಿರ್ತಾರೆ. ಚಿಕ್ಕ ಮಕ್ಕಳಲ್ವಾ, ನೈಟೆಲ್ಲ ಸ್ವಲ್ಪ ಹೊಟ್ಟೆ ಹಸ್ತಿರುತ್ತೆ, ಅದಕ್ಕೋಸ್ಕರ ನೈಟ್ನ ಬೇಗನೆ ಹಾಕ್ಕೊಟ್ಬಿಡ್ತೀನಿ. ಏಯ್ಟ್ ತರ್ಟಿ ಅನ್ನೋದಕ್ಕೆ ನನ್ನ ಮಕ್ಕಳಿಬ್ಬರದ್ದು ಬ್ರೇಕ್ಫಾಸ್ಟ್ ಮುಗ್ದಿರುತ್ತೆ. ಏನೋ ಹೊರಗಡೆ ಹೋಗಿದ್ರೆ ಅಷ್ಟೇ ಲೇಟ್ ಆಗ್ಬೋದು ಸ್ವಲ್ಪ.
इतनी चमक।
ಅಯ್ಯೋ, ಚೋಗ್ ಮಾಡುತ್ತೆ. ಏನು ತಿಂಡಿ ತಿಂದ ಪಪ್ಪ? ಪಪ್ಪ ಪೂ ತಿಂಡಿ ತಿಂದಿ? ಏನು ತಿಂದಿ? ದೋಸೆನಾ? ದೋಸೆ ತಿಂದ ನೀನು? ಎಷ್ಟು ತಿಂದೆ? ಏಕ್ ಒಂದು ತಿಂದ? ಅರ್ಧ ತಿಂದ? ಎಷ್ಟು ತಿಂದೆ ದೋಸೆನಾ? ಏಕ್ ಏಕ್ ಏ. ನಿನ್ನ ಗಾಡಿ ತೋರಿಸು, ನಿನ್ನ ಗಾಡಿ ತೋರಿಸು ನೋಡೋಣ. ವಾವ್, ನಿಂದ ಇದು ಗಾಡಿ? ನಿಂದ ಇದು? ಮತ್ತೆ ಯಾರ್ದು? ತಿನ್ಬಿಲ್ಲ ನೀನ? ಅಮ್ಮ ಅಮ್ಮ ಅಮ್ಮ, ತಿನ್ಬಿಲ್ಲ. ತಿನ್ಲ ನೀನ? ತಿನ್ಲ? ಇವತ್ತಿನ ಲಾಗ್ ಇಷ್ಟೇ ಇರುತ್ತೆ. ಇಷ್ಟ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ವಿಡಿಯೋಗಳು ನಿಮಗೆ ಇನ್ನು ಮುಂದೆ ಸಿಗ್ತಾ ಇರುತ್ತೆ. Thank you, ಧನ್ಯವಾದಗಳು.